ಏ ದೋಸ್ತ, ಎಲ್ಲಾ ಹೆಂಗಾಲ ಅದು ಕಟ್ಟ್ಯಾವೇನ ಹಗ್ಗ ತಗೊಂಡ್ ಬರಲ್ಲೇ ಆಗ್ಯಾರಲ್ಲ ಅವ್ರು.
ಬರ್ತಿರ್ಬೇಕಾಳು ಇನ್ನೊಂದಿಟ್ರೊಳಗ.
ಏನಪ್ಪಾ ಅವ್ರು ಬರುದೇ ಇಲ್ಲ, ನಾವೇ ಸುದ್ದ ಮಾಡಿ ಇಟ್ಟೋತನ ಹೈರಾಣಾಗಿ.
ಬರ್ತಿರ್ಬೇಕಳ, ಫೋನ್ ಹಚ್ಚ.
ಫೋನ್ ಒಂದ್ ಮನ್ಯಾಗ ಬಿಟ್ಟು ಬಂದಿನ ಇವತ್ತ, ನೀ ಹಚ್ಚ ನೋಡುನ ಐತನ.
ಬರ್ತಿರ್ಬೇಕಳ, ಅಲ್ಲಿ ನಿಂದುರ್ ಬಾ.
ಆಯ್ತ, ಹೋಗುಂಬಾರ ನೀನ.
ಏ ದೋಸ್ತ, ಏ ಏ ಏ ಬರ್ರಿ, ನೀನ ಹಗ್ಗ ತಂದೇವಿನ ಹೇಳ್ರಿ.
ಏನ್ ಹಗ್ಗ ತರ್ತಾರ?
ಏ
ಹೇಳು ದೋಸ್ತ, ನೀ ಹಿಂಗ್ಯಾಕ
ಏ ದೋಸ್ತ, ನಿನ್
ಏ
ಹಗ್ಗ ತಂದೇವ್ ಹೇಳು.
ಲವರ್ ಬ್ರೇಕಪ್ ಆಗ್ಯದ ತಂಗ ಮನ್ಸಿಕ ಆವೇನಿ.
ಹಾ ತಗೋರಿ ಹಂಗಾರ ಕಟ್ಟುನ್ರಿ ಏನ ಬರ್ಬಾರ. ಏ ಏನ್ ಮಾ ಬರ್ಸಿ ಮಗ ಅದೇ ಬಂದ್ ನುಗ್ಸೇ ಬಿಟ್ಟಿಲ್ಲ.
ಏ ನುಗ್ಸಿಲೋ ಮರ, ಅದು ಎಕ್ಸ್ಪ್ರೆಸ್ ಸ್ಪೀಡ್ ನಾಗ ಬಂದೇವಿ, ಅದು ತೊಂಬತ್ತೈದು ಸ್ಪೀಡ್ ಇತ್ತು, ಹಿಂಗ್ ಬರ ನಿಂಗ್ ಹಾಯ್ದು ಬಿಟ್ಟೇವಿ.
ಯಾವ ಎಕ್ಸ್ಪ್ರೆಸ್ ನಿಂದು? ನಾವು ಹಿಂಗ್ ನುಗ್ಸಿದ್ರ ಹೊಳ್ಳೆ.
ಏ
ಅಡ್ಡಾಳಿ ಏನ್ ಆಡು ಮುಟ್ಟ
ಏ ಏನದು ಅನಿನ ನಿನ್ ದೋಸ್ತ ಹಿಂಗ್ಯಾಕ್ ಮಾಡುದು?
ಮತ್ ಏನಿದು, ಮತ್ ನಮ್ ನುಗ್ಸಿದಿ ಎಲ್ಲೂ ಮುರ್ದಾವ್ ನಮ್ಮ ಈಗ.
ಏ ಅಂತ ದೋಸ್ತರು ಅನಿನ ಇವ್ರು. ನಾ ಅದಕ್ಕೆ ಹೇಳಿದೆ, ಅಲ್ಲಿ ಬಾಜು ಮನಿ ಕಲ್ಲು ವಾಗೈತೆ ಜೋಕಾಲಿ ಕಟ್ಟಿ ಅಲ್ಲಿ ಮಾಡೋಣ ಅಂದ್ರ ನೀ ಆಡೋಣ ಅಂದ್ರ ಇಲ್ಲಿ ಬಂದ್ ಇವ್ರು ಬಡ್ಯಾಗ
ಏ ನಿಮ್ಗ್ ಯಾರ್ ಬಾ ಅಂದಾರೋ ನಿಮ್ಗ?
ಕಲ್ಲ ಇಕ್ಕಿನಿ ಐತಿ.
ನಿಮ್ಗ್ ಯಾರ್ ಬಾ ಅಂದಾರ ನಿಮ್ಗ?
ಆ ಕಲ್ಲು
ಹಗ್ಗ ಕೊಡ್ರಿಪ್ಪ, ನಮ್ದು ಹಚ್ಚಣ ಹಗ್ಗ ಕೊಡ್ರಿ.
ಏ ಬಾ, ಏ ಏ ಇರ್ಲಿ ಬರ್ರಿ, ಏ ಇರ್ಲಿ ಬರ್ರಿ, ಇರ್ಲಿ ಇರ್ಲಿ.
ಹಗ್ಗ ಕೊಡ ಓಯ್ ಆ ಕಡೆ. ನಮ್ಗೆ ಹೊಳ್ಳಿ ಮಾತಾಡ್ತಿರಪ್ಪ, ಸುಮ್ ಇರ್ಲಿ ಬಿಡು ಅತ್ ಹಗ್ಗ ಅಂದ್ರ.
ನಾವ್ ಆಕಿ ಬಾಜು ಮನಿ ಕಲ್ಲು ಒಂದ್ ಕಡೆ ಚಪ್ಪಲಿ ಹೊಡ್ಸೊಂಡ್ ತಂದೇವ್ ಹಗ್ಗ.
ಆಯ್ತಾ, ಇರ್ಲಿ ಬರ್ರಿ.
ನಾವು ಪಾಪ ಅವ್ರು ಕಣಿಕಿ ಕಟ್ಟಕ್ ಹೊಂಟಿದ್ರು, ಕಣಿಕಿ ತುಳು ಮಾಡ್ಕೊಂಡ್ ಬಂದೇವ್. ಅವ್ರು ಗೊತ್ತ ಚಾಪ್ ಚಪ್ಪಲಿ ಹೊಡಿತಾ.
ಮತ್ ಇವು ಇವು ಏನಿದು ಇದು ಉದ್ದಂದು
ಏ ಅದು ಗಂಟ.
ಗಂಟ ಜೋಕಾಲಿ ಕಟ್ಟಕ್ ಹೆಂಗ್ ಬರ್ತಾವ ಗಂಟ?
ಏ ನಿನ್ನ ನೀ ಅಂತಿಂತ ಗಂಟು ನೀವು ಕಟ್ಕೋತೀರಿ, ಇದು ಜೋಕಾಲಿ ಕಟ್ಟಕ್ ಬರಲ್ಲ.
ಬಿಚ್ಚು ನೋಡುನಂದನ.
ಇವ್ ಆಯ್ ಜೋಕಾಲಿ ಜಲ್ದಿ ಕಟ್ಬೇಕು ನಾವು. ಇವ್ರ ಹುಡುಗಿ ಬರ್ತೀನಿ ಅಂದಾಳ.
ಹಾ
ಹಾ ಹುಡುಗಿ ಅದಾಳ ಹಂಗ. ಏ ದೋಸ್ತ, ಇವಂಗ ಇವ್ರ ಹುಡುಗಿ ಬರ್ತೀನಿ ಅಂದಾಳ. ಅಲ್ಲಿ ಮನಗುಳಿ ಬಸ್ ಸ್ಟ್ಯಾಂಡ್ ದಾಗ ಹುಡುಗಿ ಇಟ್ಟಾರ ಇವ.
ಆಯ್ತ, ಯಾವಾಗ ಬರ್ತಾರ?
ಯಾವಾಗ ಬರ್ತಾರ ಬರ್ತಾರ ಅವ್ರು. ಒಟ್ಟ ಈಗ ಹೋಗ್ತಾನ ತಮ್ಮ ಈ ಸದ್ ಜೋಕಾಲಿ ಕಟ್ಟಿ ನನಗ್ ದಾರ್ಯಾಗ ಹೇಳ್ಬೇಡ ಅಂದಿದ್ದ, ಮತ್ ಚಪ್ಪಲ್ ತಗೊಂಡ್ ಹೊಡಿತಾನ ನಿನ್ನವ, ನಾ ಹೇಳಿನಿ.
ಎಲ್ಲಿ ಹಾಕ್ತಾನ?
ಏ ದೋಸ್ತ ಬಾರೋ, ನೀನ ಸುಮ್ ನಿಂತಿಲ್ಲ.
ಅವನ್ ಗೊತ್ತದಂಗಿಲ್ಲ ಏನ.
ತೋರ್ ತೋರ್ ಒಗಿರಿ ಒಗಿರಿ ಪಾತಕನ ಹಗ್ಗ.
ಕಟ್ಟುಂಬಾರೋ ಏನ ಬರೀ ಬಸ್ ಸ್ಟ್ಯಾಂಡ್ ಕಾಯ್ತಾರಪ್ಪ ಇವ.
ತಡಿ, ಒಂದ್ ಎತ್ತ ಅವಸರ ಮಾಡತ್ತೀನಿ.
ನಿಮ್ಮ ಕಟ್ಟು ಆಡೋದ್ಯಾಗ ಕಟ್ಟಿ. ಏ ನಡಿ ಓಣಿನ
ಏ
ಆಡನ್ ತಡಿ, ಏನ
ಆಡೋದು
ತೋರ ನೀನ ಹಾಕೊಂಡ್ ಬರ್ರಿನ.
ಚಂಜಿ ತಕ ಐತಿ.
ಹಾಕೊಂಬರ್ರಿ. ಏ ದೋಸ್ತ ನಾ ಹತ್ತೀನಿ ತಡಿ.
ಏ ನಾ ಹತ್ತೀನಿ.
ನಾ ಹತ್ತೀನಿ, ನಾ ಹತ್ತೀನಿ.
ಏ ಸಾಕಾಸು, ಒಬ್ಬರ ಹಬ್ರಿ ಒಬ್ಬರ.
ಮಬ್ಬ ನನ್ ಮಕ್ಕಳೇ. ಏ, ನಾ ಹತ್ತೀನಿ ಸರ್.
ಬಾರೋ ನೀನ, ಯಾಲ್ ಹತ್ತಿ ಈ ಸಾದ ಚಕಪ್ಪರ ಹಾಕಿ ಬಿಡಲ್ಲ.
ಕೆಡವಿರು ಹೋಗಿನ. ಏ ಡೊಕ್ಕ ಆಟ ಆಡ್ತೀರಿ ಏನ?
ಏ ಹತ್ತ ಕೊನೆ ಮತ್ ಜಗಳ ಆಡದ್ ಬೇಡ.
ಹಂಗಂದ್ರ ಬರ್ರಿ. ಏ ಅವೇನ್ ಆಗ್ತಾನೋ ಚಕ್ಕಪ್ಪರ, ಅವ ಕೆಟ್ಟ ಮೊದ್ಲೇ ಆಡ್ತಾರದನ್ ಮನುಷ್ಯ.
ಏ ಬಾರೋ ನೀ.
ನಾ ಹೋಗ್ಬಿಡ್ತೀನಿ ನೋಡ್ ದೋಸ್ತ, ಹ್ಯಾಂಗ ಅಂತ ನೋಡು
ಏ ಬಾ ಬಾ ಬಾ.
ಏ ಬಾರಪ್ಪ, ನಿಂದ್ ನಿಂದ ಎಲ್ಲಾ ನಾಟಕನ ದಾರ್ಯಾಗೆ ತಿಳ್ಕೊಂಡಿನಿ ಎಲ್ಲ.
ಮತ್ ಹೇಳಾಕತ್ತೀನ.
ನಿಮ್ ಹುಡುಗಿ ಸಲ ಹಿಂಗ್ ಮಾಡತ್ತೀನಿ ಗೊತ್ತಾಯ್ತ್ ನನಗ. ಸುಮ್ ಹೇಳ್ತಾನ ದೋಸ್ತ, ಅವ ಎಲ್ಲಿ ಹೋಗಲ್ಲವ.
ಏ ಪಾಸ್ ಆದ್ನಪ್ಪ, ಏ ಪಾಸ್ ಆದ್ನಪ್ಪ ಹುಡುಗ.
ಏ ಪಾಸ್ ಆದ್ ದೋಸ್ತ, ನೀ ಹತ್ತದ ನೀ.
ಏನ್ ಪಾಸ್ ಹಾಕಿ ನೀನ?
ನೀ ಏರ್ ದಬಾಸಿ.
ಏ ದಬಾಸ್ತಿನಕ್ಕೇನ್ ದಬಾಸಿ ದಿನ.
ಏ ಬಂದೋಬಸ್ತ್ ಕಟ್ಟು ಮತ್ತ.
ಏ ದೋಸ್ತ, ನೋಡ್ಕೊಂಡ್ ಹತ್ತ, ನಿಮ್ಮ ಅವ್ವ ಮೊದ್ಲೇ ಬೈತಾಳ ನಿನಗ.
ಬಿಗಿತ್ನ್ಯಾ ಬಿಗಿತ್ನ್ಯಾ ಕಟ್ಟು.
ಹಕ್ಕ ದಬಾಸಿ ಹಂಗ.
ಏ ದೋಸ್ತ, ನಿಮ್ ಹುಡುಗಿ ಫೋನ್ ಹಚ್ಚ ನಿನ್ನ ಜಲ್ದಿ, ಜೋಕಾಲಿ ಕಟ್ಟಿದೆ ಈಗ.
ನಮ್ ಹುಡಿ ನನ್ ಜೊತೆ ಮಾತಾಡ್ದ್ ಬಿಟ್ಟಾಳೋ ನೀನ. ನೀವೇ ಹಚ್ಚಿರ್ಗ ತೋರ್ ಫೋನ್.
ಏ ಹಾಸ್ತೀನಿ ತಡಿ, ಲಾಕರ್ ತೆಗಿಯೋ.
ತಗೋ, ನೈನ್ ಒನ್ ನೈನ್ ಒನ್ ಹೊಡಿ.
ಏನಿದು ಡಬಲ್ ಎಕ್ಸ್ ಇಟ್ಟಿಲ್ಲ?
ಏ ನೈನ್ ಒನ್ ನೀನ ಡಬಲ್ ಎಕ್ಸ್ ಹತ್ತಪ್ಪ.
ಹಲೋ ಅಕ್ಕ, ಹಲೋ ಅಕ್ಕ, ನಮ್ ಮಾವ ನೀ ಜೋಕಾಲಿ ಕಟ್ ಕಾಯ್ದ ಸಾಕಾಗೈತ್ಕ. ಮಾವ ಯಾರ್ಗಿ ಜೋಕಾಲಿ ಬಿಡಲ್ಗನ್. ಬಾಕ ಜಲ್ದಿ ಬಾಕ.
ಹ್ಮ್ ಮಾತ್ ಕೇಳಿ.
ಮಾವ ಶಟ್ಕೊಂಡ ನೋಡ್ಕ, ನೀನ್ ಬರಾನ ನೀ ಬರಾನ ತೂಗ್ತೀನ ಅಂತ ಹೇಳಿ ಕೂತ್ ಬಿಟ್ಟನಕ, ಮನ್ಸಿಕಾಗನ್ಕ ಮಾವ. ಜಲ್ದಿ ಬಾಕ.
ಹಾ ಹಾ ಬರ್ತೀನಿ ಸದ್ಯ. ಹಾ ಹಾ
ಜಲ್ದಿ ಬಾಕ ದೋಸ್ತ, ಬರ್ತಾಳ ತಕ್ಕ. ನೀ ಹ್ಯಾಪಿ ಇರು, ಒಂದಿಟ್ ಮೂವತ್ತಿ ಗಂಟೆ ಹಾಕ್ಬೇಡ.
ಹ್ಮ್ ಹ್ಮ್ ಇಲ್ಲ ಮಾರ.
ಏನು ನೀವು ಒಂದ್ ಇಪ್ಪತ್ತು ವರ್ಷ ಆಯ್ತಪ್ಪ, ಹ್ಯಾಂಗು ಒಂದ್ ಹುಡುಗಿ ಕಡ್ಕೊಂಡಿಲ್ಲ ನೋಡ್. ಬರೀ ನಾಕ್ ದಿನ ಸಾಲಿಗ್ ಹೋಗಿ ಹುಡುಗಿ ಕಡ್ಕೊಂಡ.
ನಮಗೆ ನೋಡಿ ಬೀಳ್ಬೇಕ್ ಮರ. ನಿನಗ ಅದಾಳ, ನಿನಗ ಅದಾಳ.
ಎಲ್ಲರಿಕೆ ನಿನ್ ಕೇಳತ್ತೀನ.
ಮತ್ ನನಗೆ ಯಾಕೆ ಕೇಳತ್ತೀನಿ?
ಇಲ್ಲ ಮರ, ನನಗೇನು ಬರ್ತಾರ ಮರದಿ ದೋಸ್ತ. ನಂದು ನನ್ ಕೈ ಮ್ಯಾಗ ನಿಂತಿನಾಗ, ಕೈ ಮ್ಯಾಗ ನಿಂತು ಐದು ಬ ಸಮುದಾಯವು ಸಮುದಾಯವು
ಕೈ ಮೇಲೆ ನಿಂತಿ ಮತ್ತ ಕೈ ಮೇಲೆ ನಿತ್ಯ ಇಲ್ಲ ನೀ ನೋಡಿದ್ಯಾನ ಏನೇ ಈಗ?
ತಿಳಿತೈತಿ ಅದೆಲ್ಲ.
ಎಷ್ಟೊತ್ತಿಗೆ ಬರ್ತಾಳತ್ತ?
ಇವನೇ ಕೇಳಣ ಎಷ್ಟೊತ್ತಿ ಬರ್ತಾವ.
ಏ ಬರ್ ಇನ್ನೊಂದ್ ಅರ್ಧ ತಾಸ್ನ್ಯಾಗ ಬರ್ತೀನಿ ಅಂದಾಳ.
ಹಂಗ ನಾವರ ಆಡೋಣ.
ಏ ಬ್ಯಾಡ ನಿನ್, ನಮ್ ಹುಡಿ ಬರ್ತಾನೆ, ಯಾರು ಕ ಹಬ್ಬುದಿಲ್ಲ ಜೋಕಾಲಿ.
ಅದ್ಯಾಂಗೋ ನೀನು?
ಯಪ್ಪೋ, ನಾವೇ ಕಟ್ಟೆ, ನಮ್ಗೆ ಹಪ್ಪಲ್ಗೇವ.
ಹಾ
ಹಗ್ಗ ನಂದ ಅಲ್ಲೋ, ಹಗ್ಗ ನಂದ್ ತಂದ್ ಕೊಟ್ಟಿನಿ ಹಗ್ಗ.
ಏ ಹಗ್ಗ ವೈ, ನೀನ್ ಬಿಚ್ಕೊಂಡ್ ನೀನ.
ಹಗ್ಗ ಒಯ್ಯಿಗ ನಿಂದು.
ಹಗ್ಗ ವಾಯ್ ಹೋಮ್ರ.
ಆಯ್ತ, ಹಗ್ಗ ಬಿಸ್ತೇವಳ ಹಂಗಂದ್ರ.
ಏ ಬ್ಯಾಡ ಬಾರ ಹೋಮರ,
ಹಾ ಮತ್ತೆ ಈಗ ಹೇಳೋರ್ ನಾವು ಹಂಗ.
ಏ ನಾಗ್ಲಿ ಮಾಡ್ಕೊ ಕುಂದ್ರ ಮಾ, ನಿನ್ ಲವರ್ ಬರ್ತಾರ.
ಮಜಾಕ್ ಮಾಡ್ಬಾರ ದೋಸ್ತಿತ್ತಂಗ.
ಸೀರಿಯಸ್ ತಿಳ್ಕೊತಾರಪ್ಪ.
ಫೋನ್ರಿ ಹಚ್ಚಾನ, ಹೊಳೆ ಹಚ್ಚಿದ್ರೆ ಎತ್ತಲಾಗ್ಯಾನ. ಇಲ್ಲೇ ಕಟ್ಟಿನ ಅಂತ ಹೇಳ್ಯಾನ. ಬರಬ್ಬರಿ ಆಯ್ತ, ಯಾರು ಇದ್ದಂಗಿಲ್ಲ.
ದೋಸ್ತ, ನಿಮ್ ಹುಡುಗಿನ ಬರ್ಲಿಗಳಲ್ವ?
ಏ ಬಂದೇ ಬಿಟ್ಟು ನೋಡ್ಗ, ಇಲ್ಲೇ ಬಂದ್ಳಗ ಹೆಂಗ್ ಬರ್ತಾಳ
ಏನು ಮುದುಕಿ ಗತ್ಲೆ ಬರಾಕ್ತಾಳಲ್ಲ.
ಮುದಿಕಿ ಅತ್ತ.
ಮುದಿಕಂತಿ ಆ ನಾನು ಹಂಗೆ
ಏ ಎಂಬತ್ತ
ಅಯ್ಯಪ್ಪ.
ಮುದುಕಿಗತ್ಲೆ ಕಾಣತ್ತೀನಿ ನಿನಗ.
ಏ ಹಂಗೆ ಕಂದಿ
ಏ ಎಂಬತ್ತು ವಯಸ್ಸಿಗೆ ಚಿಗೋ.
ಎಂಬತ್ತು ವಯಸ್ಸಂತಿ ತಗೋ ಅಂದೆ ಕಾಲನ.
ಏ ಇರ್ಲಿ ಇರ್ಲಿ ಇರ್ಲಿ.
ಸಿಗೋ, ಹಂಗ ಮಾಡ್ಬಾರ್ದು ಸಿಗೋ, ಸಣ್ಣವ್ರದೇವಿ.
ಏನು ಮಾಡ್ಬೇಡ ಚಿಗೋ.
ಏನಪ್ಪ ಎಂಬತ್ತು ವಯಸ್ಸ ಹಳಿ ಮುದುಕಿ ಅಂತೀರಿ?
ಡೇಂಜರ್ ಇದ್ದಂಗದಾಳ.
ಚಿಗೋ ನೋಡಿ ಎಷ್ಟ್ ರಾಂಗ್ ಅವಿ, ರಾಂಗ್ ಇದ್ದಿದ್ದೆ ವಿಷಯ ನಿಮ್ದು.
ಎಂತ ಸಿಗೋ ಹಿಡ್ದಿ ಓ ನೀನು?
ಏ ಚಿಗೋ ಮಸ್ತ್ ಅದಾಳ
ಎಂತ ಚಿಗವನ್ ಹಿಡ್ದಿ ಅಂತೀರಿ? ನನ್ನ ಹುಡುಗನ್ ಮುಂದೆ ನನಗೆ ಅಸಹ್ಯ ಮಾಡುತ್ತೀರ?
ನೋಡ್ ತಗೋ
ಅದಕ್ಕೆ ಮಾರಿ.
ಏನದು ಬಾಯಿ
ಕೈಯ.
ಆ ಅಪ್ಪ ಹೋಗಿ ಹೋಗಿ ಇಂತ ಎರಡನೇ ಮಾಲ್ ಹಿಡಿದ್ರಿ ಅಪ್ಪತ್ ಮುದುಕಿನ ಹೊಸಾದ್ರ
ಈಗ ಎರಡನೇ
ಎರಡನೇ ಮಾರಿ ಅಂತಿ
ಹಿಡಿದ್ರಿ.
ಮಾಲತ್ತ.
ಹರ್ಗಿದೆ ಏವ ನಮಗ ಏನಿನ
ಏ ಇಲ್ಲ.
ಹರ್ಗಿದ್ರಿ ಅಂದ್ರ ಮುದಿಕಿ ಅಂತೀರ ಮತ್ತ?
ಸಣ್ಣವ್ರ ಅದಾರಿ.
ಏನ್ ಸಣ್ಣವ್ರದಿರಿ?
ಏನಿನ
ನಾ ನಮ್ಮ ಹುಡುಗನ ಅಂತೇಳಿ ಜೋಕಾಲಿ ಆಡಕ್ ಬಂದ್ರ ಮುದುಕಿ ಅಂತೀರ?
ಹಾ, ಜೋಕಾಲಿ ಆಡಕ್ ಬಂದಾಳಕಿ.
ಏ ಆದ್ರೂ ನಿಮ್
ಇನ್ಕತಕ ಯಾರಿಗಿ ಜೋಕಾಲಿ ಮುಟ್ಟಿಸ್ಕೊಟ್ಟಿಲ್ಲ ಅಂತ ಹೇಳ ನನಗ್ ಫೋನ್ಯಾಗ.
ಲಗ್ನ ಅಂದ.
ಆದ್ರೂ ನಿಮ್ ಜೋಡಿ ಭಾರಿ ಐತ್ ನೋಡು.
ಜೋಡಿ ಮತ್ತ ಹಂಗ ಅದೇ ಅದ.
ಹಾ, ಹಿಂಗ ಅನ್ನಲ್ಲ ಮುದುಕಿ ಇದು
ಹಂಗೆ
ಏ ಲಗ್ನ ಅಂದು, ಲಗ್ನ ಅಂದ.
ಲಗ್ನ ಜೋಕಾಲಿ ಆಡಿನ ಮುಂದಿನ ವರ್ಷ ಈ ಪಂಚ ಮನಕ
ಬಾ ಬೇಬಿ, ಜೋಕಾಲಿ ಆಡಸ್ತೇನೆ ನಿನಗ.
ನಡಿ ಜೋಕಾಲಿ ಆಡ್ಸಕತ್ತಿ.
ಏ ಹೋಗಿ ಒಂದ್ ತುಗುಸ್ರ ಕಡಿ.
ಒಂದ್ ವರ್ಷ ಆಯ್ತು ಜೋಕಾಲಿ ಆಡಿ ಇವತ್ತಿಗೆ.
ಬಾ ಕುಂಬ್ರ ಬಾ.
ಜೋಕಾಲಿ ಆಡ್ಬಾರ್ದೆ.
ಅಯ್ಯಪ್ಪೋ, ಏನ್ ಹಡ್ ಬಿಡ್ ಸುಳಿ ಮಕ್ಳು.
ತೂಗ್ರು ಬೇಬಿ
ಏ ದೋಸ್ತ, ನಾ ತುಗ್ತೀನಿ ಸರಿ.
ಏ ನಾ ತು ಏ
ನಾ
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಏ ಅಪ್ಪ, ಕಲಾಸ್ ಮಾಡ್ತಾರಪ್ಪ ನಮ್ ಬೇಗ ಬೇನ್ ಎಬಸ್ತಾರ ಹಿಂಗಾದ್ರೆ ಇವ್ರು. ಏ ಬಿಡ್ರಿ.
ಏ ಏ ನಾವ್ ತೂಗ್ತೇವೆ.
ಏ ಯಾಕೋ? ಏ ತೂರ್ ಮಾರ ನೀವ್ರೆ ತೂರಿ.
ಏ ನಮ್ಮ ಅಕ್ಕ ನಾವ್ ತೂಗ್ತೇವ.
ಏ ಹಂಗೆ ಹಿಂಗ್ಯಾಕ್ ಮಾಡಾಕ್ತೀರಿ? ಒಬ್ರು ತಗೋರಿ. ಏ ಏ ತುಗ್ಬೇಡ ನಿಂದ್ರಿ, ನಾ ಅವ್ನ ಜೋಡಿ ಕುಂದಿರ್ತೀನಿ, ನಮ್ ಬೇಬಿ ಜೋಡಿ ಜೋಡಿ ಮ್ಯಾಗ ಕುಂದಿರ್ತೇವೆ, ತೂಗಾಕತ್ತೀರಿ
ಏ ಯಾವ್ದು?
ಬಾರೋ ಕುಂದ್ರ ಬಾ.
ನಿಂದ್ರಿ.
ಹಾ ಸರಿ, ಹತ್ತತ್ತ.
ಬಾ.
ಏ ದೋಸ್ತ, ಒಟ್ರು ಆದ್ರ ಹಿಂಗಾರಿ ಇವ್ರ ಇಬ್ರು ಕಾಪ್ ಕೆಡ್ತೇವ ಒಂದೈತಿ, ಒಬ್ರೊಬ್ರು ತೂಗ್ರಿ. ಏ ನಾನು ಕುಂದಿರ್ತೀನಿ.
ಏ ಬಾ.
ಹಿಂಗ್ ಮಾಡ್ಬೇಡ ಯವ್ವ ಅಕ್ಕ.
ಏ
ಏ ಒಬ್ಬರೇ ಕುಂದ್ರು.
ಏ ಸರಿ ಅಕ್ಕ.
ಏ ಬ್ಯಾಡ.
ಏ ಅಕ್ಕ, ನಾನು ಕುಂದಿರ್ತೀನಿ ಸರಿ.
ನಾನು ನಮ್ಮ ಹುಡುಗ ಇಬ್ರೇ ಅರ್ಬಿ
ಸರಿ ನಂಬಿಕೆ ದ್ರೋಹ ಮಾಡ್ತೀರಲ್ಲ ಒಬ್ರು. ಏನ್ ಒಬ್ರು ನೀವು?
ಅಯ್ಯೋ ನೀನ ತೆಗೆ ಕಡೆ.
ಸರಿ ಸರಿ,
ಏ ಹಿಂಗ್ಯಾಕ್ ಮಾಡ್ತೀರ ಒಬ್ರು?
ನಾನು ನಮ್ಮ ಹುಡುಗ ಇಬ್ರೇ ಆಡ್ತೇವೆ, ಸರಿ ನೀವು ಕಡೆ.
ನಾ ಕುಂದಿರ್ತೀರ ಒಬ್ರು.
ನಿಂದ ಅರ್ಧ ಹಗ್ಗ ನಾಳೆ ಕೊಡ್ತೇವೆ ಹೋನಿ.
ಏ ಬ್ಯಾಡ ದೋಸ್ತ, ಯಾಕ ನಾವ್ ಹೇಳ್ತ ನೋಡು, ನಮ್ ಮುತ್ತನ್ ಕರ್ಕೊಂಡ್ ಬರ್ತೀನಿ.
ಆಯ್ತಾ, ಸರಿ ಸರಿ ಸರಿ
ನಮ್ ಮುತ್ತನ್ ಹಿಂಗೈತಿ.
ನಿಮ್ ಮುದ್ದೆ
ಸರಿ.
ಹಾ, ಮುತ್ತ ಬಲ್ಲ ಬಿಡದೇ ಇಲ್ಲ.
ಕರ್ಕೊಂಬ ಹೋಗು. ಮಿಟ್ಟು ಹಾಕಿ ನಮ್ಮ ಹುಡುಗಂದೇ ಅದ. ಸರಿ
ಹಾ ಹಾ ಹಾ, ಹಿಡ್ಕೋ
ಹಾ ಹನುಮ ಆ ಕಡೆ.
ಆರ್ ನೀವು
ಕೈಗೆ ಹಚ್ಚಿ
ತೂಗೋ.
ಎಷ್ಟ್ ಆಡ್ತೀರ ಆಡ್ರಿ, ನೀವು ಇಬ್ಬರದು ನೋಡೇ ಬಿಡ್ತೀನಿ.
ತೂಗ ಹೊಟ್ಟೆಗ.
ಏ ಏ, ತೂಗ್ತಾರ ತೂಗಕ್ಕೆ ಬರುವಂತಪ್ಪ ಇವ್ರಿಗೆ.
ಯವ್ವ.
ಏ ಹಿಂಗ್ಯಾಕ್ ತೂಗ್ತಿರೋ?
ಏ ನಿಮ್ ಹುಡುಗಿ ಹೆಸರು ಹೇಳಿದ್ರೆ ಬಿಡ್ತೇವು. ನಿಮ್ ಹುಡುಗಿ ಹೆಸರು ಹೇಳ.
ಏ ಹಂಗ ಹೇಳಕ್ ಬರಲ್, ತೆಗೀರಿ ನಿಮ್ಮ ತೆಗೀರಿ ಹೇಳು.
ಏ ನಿಮ್ ಹುಡುಗಿ ಹೆಸರು ಹೇಳು. ಓಯ್ ಸುಸ್ಲಬಾಯ.
ಸುಸ್ಲೋ ಬಾಯಿ. ಹಾ,
ಒಣಪ ಕೇಳ್ತಾನ ನಾ ಮಾಡಿ ನಮ್ಮ ಹುಡುಗ ಏನ್ ಕಟ್ಟಿಗತೆ ಹೇಳ್ಬಿಟ್ಟ
ಒಡಪ ಹಾಕಿ ಹೇಳಾಕಿವ್ ಅಂತ ಹುಡುಗರು ಕತ್ತಿ ಹಂಗೆ ಅದಾವ ಇವ್ ಹಂಗೆ ಹೇಳಪ್ಪ ಬಾರಿ.
ನೋಡಿ ಹೆಂಗ್ ತೂಗ್ತಾವ ಇವು.
ನಾವು ನೋಡ ನಮ್ ತಂಗಿ ಲಾಯ್ಕಿ ಯಾರ ಜೊತೆ ಆಡಕತ್ತಾಳ? ಏ ಏ ಏ ಇಲ್ಲೇನ್ ಮಾಡಾಕತ್ತೀನಿ?
ಯಾರ್ರೀ ಅಕ್ಕೋರ ಇವ?
ನಮ್ಮ ಅಣ್ಣ ಅದನ್ರಿ.
ನಿಮ್ ಅಣ್ರಿ ಇವ? ಮತ್ತ ಅವ ನಿಮ್ ನಿಮ್ ಬೇಬಿ ಯಾಕೆ ಓಡೋದ್ರಿ?
ಹರ್ಷಿ ಮಕ್ಕಳ ಏನ್ ಮಾಡಾತ್ತೀರಿ ನೀವು ಒಬ್ರು?
ಬೇಬಿ ರೀ.
ಬೇಬಿ ಯಾ ಬೇಬಿ?
ಹಾ ರೀ.
ಇವ್ರ ಏನಾಗ್ತಾರ? ನಾ ಜೋಕಾಲಿ ತೂಗ್ತೀನಿ.
ಏ ಅಣ್ಣ, ಇನ್ನ ಓಡಿ ಹೋದ್ ನೋಡ್ಬರ.
ಇನ್ನ ಹೋದ ಬೇಬಿ.
ನೀ ಕಾಣಿದ್ರಿಗಿರ ಒಂದ್ ಕಣ್ಣ ಕಾಣ್ತಾ ಇಲ್ಲ, ಕಣ್ ಕುಡದೆ.
ಇದು ಮನ್ಯಾಗ ಇರ್ತೀವೋ, ನನಗೇನು ಗೊತ್ತೇ ಇಲ್ಲ, ನೀವ್ ಹೇಳ್ದಾನೆ ಗೊತ್ತಾಗ್ತದ.
ಏ ಗೊತ್ತಿಲ್ಲ ಏನ್ ಮಬ್ಬದಿ?
ಮೊದಲು ತೇಟೈತಿಲ್ಲ.
ಆಯ್ತ್, ನೀನ್ ಸಂಜೆಕಿನ ಆಯ್ತು, ಕಡೆದ ಅಡಿಗೆ ತುಂಬಿಡ್ತೀನಿ ಈಕಿನ. ಬಾಯ್.
ಜೋಕಾಲಿ ಆಡಕ್ ಬಂದಿನ.
ಏ ಏನ್ ಜೋಕಾಲಿ ಆಡಕ್ ಬರ್ತೀನಿ ನಡಿ.
ಜೋಕಾಲಿ ಆಡ್ತೀನಿ ಬಿಡು, ಏನೇ ಬಂದಿನಿ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಂತ ಹಿಡಿಬೇಕಂತ ಕಮೆಂಟ್ ಮಾಡ್ರಿ.